رئیس جمهور هندوستان برای ادای احترام به رئیس جمهور شهید
ಜಗತ್ತಿನಾದ್ಯಂತ ಸೂಕ್ಷ್ಮ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, Iran ಅಧ್ಯಕ್ಷರ ಸಾವು ಈಗ ಭಾರೀ ಗೊಂದಲವನ್ನು ಸೃಷ್ಟಿ ಮಾಡಿದೆ. ಹಾಗೆ Iran ಹಾಗೆ Israel ನಡುವೆ ಯುದ್ಧ ಆರಂಭವಾಗುತ್ತಾ ಎಂಬ ಅನುಮಾನ ಕೂಡ ಸೃಷ್ಟಿಯಾಗಿದ್ದು, ಇಷ್ಟೆಲ್ಲದರ ನಡುವೆ Iran ಅಧ್ಯಕ್ಷರ ಸಾವು ಉರಿಯುವ ಬೆಂಕಿಗೆ ತುಪ್ಪವನ್ನು ಸುರಿದಿದೆ. ಆದರೆ ಭಾರತ ಮಾತ್ರ ಈ ವಿಚಾರದಲ್ಲಿ ಮತ್ತೊಮ್ಮೆ ಅತ್ಯಂತ ಜಾಣ ನಡೆಯನ್ನ ಇಟ್ಟಿದೆ. ಹೌದು, ಪಾಶ್ಚಿಮಾತ್ಯ ದೇಶಗಳು ಹಾಗೆ Iran ನಡುವೆ ಭೀಕರ ತಿಕ್ಕಾಟ ನಡೀತಾ ಇದೆ. ಇಲ್ಲಿ ನೇರವಾಗಿ ಯುದ್ಧ ನಡೀತಾ ಇಲ್ಲ, ಆದ್ರೂ ಕೂಡ Iran ವಿರುದ್ಧ ಪಾಶ್ಚಿಮಾತ್ಯ ದೇಶಗಳಿಂದ ಪರೋಕ್ಷ ಯುದ್ಧ ನಡೀತಾ ಇದೆ ಎಂಬ ಆರೋಪ ಇದೆ. ಹೀಗಿದ್ದಾಗಲೇ ಇತ್ತೀಚೆಗೆ ಹೆಲಿಕಾಪ್ಟರ್ ದುರಂತದಲ್ಲಿ Iran ಅಧ್ಯಕ್ಷರಾದ Ibrahim Raisi ಭೀಕರವಾಗಿ ಮೃತಪಟ್ಟಿದ್ರು. ಆದರೆ ಇದು Israel ಮಾಡಿರುವ ಕೃತ್ಯ ಅಂತ Iran ಆರೋಪವನ್ನ ಮಾಡ್ತಾ ಇದೆ. ಇಷ್ಟೆಲ್ಲದರ ಮಧ್ಯೆ ಜಗತ್ತಿನಾದ್ಯಂತ ಈಗ ಮತ್ತೊಂದು ಮಹಾಯುದ್ಧದ ಕಾರ್ಮೋಡ ಆವರಿಸಿದ್ದು, ಭಾರತವು ಈ ವಿಚಾರದಲ್ಲಿ ಮತ್ತೊಂದು ಚಾಣಾಕ್ಷ ನಡೆ ಇಟ್ಟಿದೆ. ಅಂದಹಾಗೆ ಹೆಲಿಕಾಪ್ಟರ್ ಅಪಘಾತದಲ್ಲಿ ಮೃತಪಟ್ಟ Iran ಅಧ್ಯಕ್ಷ Ibrahim Raisi ಅವರ ಅಂತ್ಯಕ್ರಿಯೆ ವೇಳೆ ಭಾರತದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಹಾಜರಿದ್ದರು. ಈ ಮೂಲಕ ಭಾರತವು Iran ಜೊತೆಗಿನ ಸಂಬಂಧವನ್ನ ಗಟ್ಟಿಗೊಳಿಸ್ತಾ ಇದೆ. ಹಾಗೆ Iran ವಿರುದ್ಧ ಅಮೆರಿಕ ಇದ್ರೂ ಕೂಡ ಭಾರತ ಈ ವಿಚಾರದಲ್ಲಿ ಮತ್ತೊಂದು ಚಾಣಾಕ್ಷ ನಡೆ ಇಟ್ಟಿದೆ ಎಂಬುದು ತಜ್ಞರ ಅಭಿಪ್ರಾಯ ಆಗಿದೆ. ಇಂದು Iran ಗೆ ತೆರಳಿದ ಭಾರತದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ರೈಸಿ ಅವರ ಜೊತೆಗೆ ಹೆಲಿಕಾಪ್ಟರ್ ದುರಂತದಲ್ಲಿ ಮೃತಪಟ್ಟ Iran ವಿದೇಶಾಂಗ ಸಚಿವ ಹುಸೇನ್ ಅಮೀರ್ ಅಬ್ದುಲ್ಲಾ ಹಿಯಾನ್ ಹಾಗೆ ಅಧಿಕಾರಿಗಳಿಗೆ ಅಂತಿಮ ನಮನವನ್ನು ಸಲ್ಲಿಸಿ Iran ಪ್ರಮುಖರನ್ನ ಭೇಟಿ ಮಾಡಿದ್ರು. ಅಲ್ಲದೆ ಈ ವೇಳೆ ಮಹತ್ವದ ಚರ್ಚೆ ಕೂಡ ನಡೆದಿದ್ದು, ಜಗತ್ತಿನ ಗಮನ ಈಗ ಮತ್ತೊಮ್ಮೆ ಭಾರತ ಹಾಗೆ Iran ಸಂಬಂಧದ ಕಡೆಗೆ ಬಿದ್ದಿದೆ. ಒಟ್ನಲ್ಲಿ ಭಾರತ ಇದೀಗ Iran ವಿಚಾರದಲ್ಲಿ ಇಡ್ತಾ ಇರುವ ಹೆಜ್ಜೆ ಕುತೂಹಲ ಕೆರಳಿಸಿದೆ. ಕೆಲವು ದಿನಗಳ ಹಿಂದೆ ಕೂಡ ಭಾರತ ಹಾಗೆ Iran ನಡುವಿನ ವ್ಯಾಪಾರ ಮಾತುಕತೆ ಕುರಿತು ಅಮೆರಿಕ ಎಚ್ಚರಿಕೆ ಮಾತನ್ನ ಹೇಳಿತ್ತು. ಇದ್ಯಾವುದಕ್ಕೂ ಕೂಡ ಭಾರತ ಕೇರ್ ಮಾಡದೆ Iran ಗೆ ಒತ್ತು ನೀಡಿದೆ. ಹಾಗೆ Iran ಜೊತೆಗಿನ ಬಾಂಧವ್ಯವನ್ನು ವೃದ್ಧಿಸಲು ಮುಂದಾಗಿದೆ. ಹೀಗಾಗಿ ಭಾರತದ ನಡೆ ಬಗ್ಗೆ ಪಾಶ್ಚಿಮಾತ್ಯ ದೇಶಗಳು ಕಣ್ಣಿಟ್ಟಿವೆ ಎಂಬ ಮಾತು ಕೂಡ ಕೇಳಿಬಂದಿದೆ.
رئیس جمهور هندوستان برای ادای احترام به رئیس جمهور شهید آیت الله دکتر سید Ibrahim Raisi و همراهان شهید ایشان وارد می شود.